ಎಲೆಕ್ಷನ್ ಟೈಮ್ನಲ್ಲಿ ಮೀಸಲಾತಿ ಅನ್ನುವಂತ ಜೇನುಗೂಡಿಗೆ ಕೈ ಹಾಕಿ ಜನರಿಗೆ ಜೇನುತುಪ್ಪ ಕೊಟ್ಟಿದ್ದೀನಿ ಅಂದ್ರು ಸಿಎಂ. ಆದ್ರೆ ಇವತ್ತು ಮೀಸಲಾತಿ ಸಿಕ್ಕಿಲ್ಲ ಅಂತ ಜೇನುಗೂಡಿನಂತ ಯಡಿಯೂರಪ್ಪನವರ ಮನೆಗೆ ಕಲ್ಲು ತೂರಿದ್ದಾರೆ ಶಿಕಾರಿಪುರ ಜನ. ಈಗ ಕಲ್ಲೇಟಿನ ಹಿಂದೆ ಯಾರ ಕೈವಾಡ ಅನ್ನೋದು ಚರ್ಚೆ ಆಗ್ತಾ ಇದೆ.
ಎಲ್ಲಿದ್ರೂ ಗೊತ್ತಿಲ್ಲ, ಏಕಾಏಕಿ ಸಾವಿರಾರು ಜನ ಯಡಿಯೂರಪ್ಪ ಮನೆ ಹತ್ರ ಬಂದ್ರು. ಪೊಲೀಸರನ್ನೇ ತಳ್ಳಿದ್ರು, ಬ್ಯಾರಿಕೇಡ್ಗಳನ್ನೆಲ್ಲ ಕಿತ್ತಾಕಿದ್ರು, ಸಾಗರದಂತೆ ನುಗ್ಗಿ ಹೋದ್ರು. ಟೈರ್ಗಳಿಗೆ ಬೆಂಕಿ ಇಟ್ರು. ಯಡಿಯೂರಪ್ಪ ಹುಟ್ಟುಹಬ್ಬಕ್ಕೆ ಕೊಟ್ಟಿದ್ದ ಸೀರೆಗಳಿಗೆ ಬೆಂಕಿ ಇಟ್ರು. ಯಡಿಯೂರಪ್ಪನವರ ಶಿಕಾರಿಪುರ ನಿವಾಸಕ್ಕೆ ಕಲ್ಲು ತೂರಿದ್ರು. ಚಪ್ಪಲಿಗಳನ್ನೇ ಎಸೆದು ಆಕ್ರೋಶ ಹೊರಹಾಕಿದ್ರು. ಕಿಟಕಿ ಗಾಜುಗಳು, ಪಾಟ್ಗಳನ್ನೆಲ್ಲ ಧ್ವಂಸ ಮಾಡಿದ್ರು. ಯಡಿಯೂರಪ್ಪ ನಿವಾಸ ಕಟ್ಟಡಗಳ ಮೇಲೆ ಹತ್ತಿ ಬಿಜೆಪಿ ಧ್ವಜ ಕಿತ್ತು ಹಾಕಿದ್ರು. ಇನ್ನೊಂದು ಕಡೆ ಮೋದಿ ಬ್ಯಾನರ್ ಹರಿದು ಎಸೆದ್ರು. ಪರಿಸ್ಥಿತಿ ಕೈಮೀರ್ತಿದ್ದಂತೆ ಪೊಲೀಸರು ಕೈಗೆ ಲಾಠಿ ತಗೊಂಡ್ರು. ಸಿಕ್ಕ ಸಿಕ್ಕವರನ್ನ ಅಟ್ಟಾಡಿಸಿ ಲಾಠಿ ಚಾರ್ಜ್ ಮಾಡೇ ಬಿಟ್ರು. ಯಡಿಯೂರಪ್ಪನವರ ತವರು ಜಿಲ್ಲೆ, ತವರು ಕ್ಷೇತ್ರದ ಲಂಬಾಣಿ ಲಮಾಣಿ ಅಂತ ಕರೆಸ್ಕೊಳ್ಳೋ ಬಂಜಾರ ಸಮುದಾಯದವರು ಎಬ್ಬಿಸಿದ ಆಕ್ರೋಶದ ದೃಶ್ಯಗಳಿವು. ಬಂಜಾರ ಸಮುದಾಯ ಸಿಟ್ಟಾಗಿದ್ಯಾಕೆ? ನಿನ್ನೆ ತಾನೇ ಸಚಿವ ಪ್ರಭು ಚೌಹಾಣ್ ಬಂಜಾರ ಸಮುದಾಯಕ್ಕೆ ಅನ್ಯಾಯ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಇದರ ಬೆನ್ನಲ್ಲೇ ಬಂಜಾರ ಸಮುದಾಯಕ್ಕೆ ಸೇರಿದ ಪರಿಶಿಷ್ಟ ಜಾತಿಯನ್ನ ಒಳ ಮೀಸಲಾತಿಗೆ ಸೇರಿಸಿದ್ದಾರೆ. ಮೀಸಲಾತಿ ಪ್ರಮಾಣನೂ ಕಡಿಮೆ ಅಂತ ಇವತ್ತು ಯಡಿಯೂರಪ್ಪ ನಿವಾಸಕ್ಕೆ ಮುತ್ತಿಗೆ ಹಾಕಿ ಗಲಾಟೆ ಎಬ್ಬಿಸಿದ್ರು. ಘಟನೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿದಂತೆ ನಾಲ್ವರು ಪೊಲೀಸರು ಕಲ್ಲೇಟಿನಿಂದ ಗಾಯಗೊಂಡಿದ್ದಾರೆ.
ಶಿಕಾರಿಪುರದಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ. ಶಿಕಾರಿಪುರದಲ್ಲಿ ಯಡಿಯೂರಪ್ಪರ ಮನೆಯನ್ನ ಗುರಿಯಾಗಿಸಿಕೊಂಡು ಬಂಜಾರ ಸಮುದಾಯದ ಸದಸ್ಯರು ಕಲ್ಲು ತೂರಿದ್ದಾರೆ. ಪರಿಸ್ಥಿತಿ ಹದಗೆಡುತ್ತಿದ್ದಂತೆ ಪಟ್ಟಣದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಘಟನೆ ಬಗ್ಗೆ ಯಡಿಯೂರಪ್ಪ ಬೆಂಗಳೂರಲ್ಲಿ ರಿಯಾಕ್ಟ್ ಮಾಡಿದ್ದು ಹೀಗೆ.
ಬಂಜಾರ ಸಮಾಜದ ಸಮಸ್ಯೆಗಳು ಏನೇ ಇದ್ದರೂ ಸಹ ಅವ್ರು ಬಂದು ನನ್ನ ಜೊತೆ ಚರ್ಚೆ ಮಾಡೋಕ್ಕೆ ಇಪ್ಪತ್ನಾಲ್ಕು ಗಂಟೆ ನಾನು ವಿಜೇಂದ್ರ ಸಿದ್ಧ ಇದ್ದೇವೆ. ಯಾವುದೇ ಕಾರಣಕ್ಕೂ ಸಮಾಜಘಾತಕ ಶಕ್ತಿಗಳ ಮಾತನ್ನು ಕೇಳಿ ತಪ್ಪು ಗ್ರಹಿಕೆ ಒಳಗಾಗಿ ದುಡ್ಕೋದು ಬೇಡ. ತಪ್ಪು ಗ್ರಹಿಕೆಯಿಂದ ಈ ಘಟನೆ ಆಗಿದೆ. ಅದಕ್ಕೋಸ್ಕರ ಯಾರ ಮೇಲೂ ಯಾವುದೇ ರೀತಿಯ ಕ್ರಮವನ್ನು ತಾವು ತಗೊಳ್ದೇನೆ ಶಾಂತ ರೀತಿಯಲ್ಲಿ ಅದನ್ನು ಬಗೆಹರಿಸಬೇಕು. ಅವ್ರನ್ನ ಬಂಧನ ಮಾಡದೇ ಕಳಿಸ್ಕೊಡ್ಬೇಕು ಅಂತ ಈಗಾಗಲೇ ನಾನು ಘಟನೆ ಪ್ರಾರಂಭ ಆದ ತಕ್ಷಣ ನಾನು ಹೇಳಿದ್ದೇನೆ. ತಪ್ಪು ಗ್ರಹಿಕೆ ಮಾಡ್ಕೊಂಡು ಈ ಥರದ್ದು ಏನು ಹೇಳಿಕೆ ಕೊಡೋದು ಬೇಡ. ಯಾರ ಕೈವಾಡದ ಯಾರ ಕೈವಾಡ ಇಲ್ಲ ಅಂತ ನೋಡಿದಾಗ ಗೊತ್ತಾಗುತ್ತೆ ಹೊರತು ಮುಂಚೆನೇ ಅದನ್ನು ನಾವು ಹೇಳೋದು ಸರಿಯಲ್ಲ. ಯಾರ್ದೋ ಮೇಲೆ ಆರೋಪ ಮಾಡೋಕ್ಕೆ ನಾನಂತೂ ಸಿದ್ಧ ಇಲ್ಲ.
ಯಡಿಯೂರಪ್ಪ ಮನೆ ಮೇಲಿನ ದಾಳಿಯನ್ನ ಬಿಜೆಪಿ ನಾಯಕರು ಖಂಡಿಸಿದ್ರು. ಇದು ಕಾಂಗ್ರೆಸ್ನವರ ಕುಮ್ಮಕ್ಕು ಅಂತಾನೂ ಆರೋಪಿಸಿದ್ರು.
ಸಹಜವಾಗಿ ಮನಸ್ಸು ನೋವಾಗುತ್ತೆ, ಆದರೆ ತತ್ಕ್ಷಣ ನಾನು ಎಸ್ ಪಿ ಡಿ ಸಿಗೆ ಹೇಳಿದ್ದೇನೆ, ಯಾವುದೇ ಕ್ರಮ ತಗೊಳ್ಬೇಡಿ, ತಪ್ಪು ಗ್ರಹಿಕೆಯಲ್ಲಿ ಘಟನೆ ಆಗಿರ್ಬೋದು. ಬೆಳಗ್ಗೆಯಿಂದ ಎಲ್ಲ ಶಾಂತಿಯುತವಾಗಿದೆ, ಈಗ ವಾತಾವರಣ ತಿಳಿಯಾಗಿದೆ.
ಅಲ್ಲಿಯ ಸ್ಥಳೀಯ ಕಾಂಗ್ರೆಸ್ ನಾಯಕರು ಪ್ರಚೋದನೆ ಇದೆ ಇದರಲ್ಲಿ. ಎಲ್ಲ ರೀತಿಯ ಸಾಮಾಜಿಕ ನ್ಯಾಯ ಕೊಟ್ಟಾದ ಮೇಲೆ ಅವ್ರಿಗೆ ತಡ್ಕೊಳ್ಳೋಕ್ಕಾಗದೆ ಈ ಥರ ಹಿಂಸೆಗೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ. ಈಗ ಸುರ್ಜೇವಾಲ ಅವ್ರು ಹೇಳಬೇಕು, ಯಾರು ಜನರ ಮಧ್ಯೆ ಜಗಳ ಹಚ್ಚುವಂಥ ಶಕುನಿ ಯಾರಾದರೂ ಇದ್ದರೆ ಅದು ಇಡೀ ಕಾಂಗ್ರೆಸ್ ಪಕ್ಷ.
ಎಲ್ಲರಿಗೂ ಕರೆದು ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳ ಆಫೀಸರ್ಸು, ಮುಖ್ಯಮಂತ್ರಿ ಪೊಲಿಟಿಕಲ್ ಅವ್ರ ಜೊತೆಗಿರುವಂಥ ಪ್ರಮುಖರು ಎಲ್ಲರೂ ಮಾತನಾಡಿದ್ದಾರೆ. ಮಾತನಾಡಲಾರ್ದೆ ಮಾಡಲಿಕ್ಕಿಂತ ದೊಡ್ಡ ಡಿಸಿಷನ್ ತೊಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇದು ರಾಜಕೀಯ ಪ್ರೇರಿತನೂ ಇರಬಹುದು.
ಮೂಗಿಗೆ ತುಪ್ಪ ಸವರೋ ಮೀಸಲಾತಿ, ಎಡಬಿಡಂಗಿ ನೀತಿಗೆ ಕಲ್ಲೆಸೆತಾನೇ ಸಾಕ್ಷಿ. ಇದು ಕಾಂಗ್ರೆಸ್ನವರ ಮಾತು. ಟ್ವಿಟರ್ನಲ್ಲಿ ಸಿಟ್ಟು ಹೊರಹಾಕಿರುವ ಕಾಂಗ್ರೆಸ್, ಬಿಜೆಪಿ ಮಾಡುವ ಅವಾಂತರಗಳಿಗೆ ಬಿಜೆಪಿಗೆ ಶಾಸ್ತಿಯಾಗಿದ್ದಕ್ಕೆ ಯಡಿಯೂರಪ್ಪ ಮನೆ ಮೇಲೆ ಕಲ್ಲೆಸೆತವೇ ನಿದರ್ಶನ. ತಳ ಸಮುದಾಯಗಳಿಗೆ ದ್ರೋಹವೆಸಗಿದ ಬೊಮ್ಮಾಯಿ ಮೂಗಿಗೆ ತುಪ್ಪ ಸವರುವ ಕುತಂತ್ರ ಜನತೆಗೆ ಅರ್ಥವಾಗಿದೆ. ಬಿಜೆಪಿಯ ಎಡಬಿಡಂಗಿ ನೀತಿಗೆ ಸಾಕ್ಷಿ ಅಂತ ಕಾಲೆಳೆದಿದೆ. Bureau report, news eighteen.
ಇನ್ನು ಮೀಸಲಾತಿ ದಂಗಲ್ ಬಗ್ಗೆ ರಾಜಕಾರಣಿಗಳ ಸಮರ ಹೇಗಿತ್ತು ಅದನ್ನು ನೀವೇ ನೋಡಿ.
ಅಲ್ಪಸಂಖ್ಯಾತರು ನಾಲ್ಕು ಪರ್ಸೆಂಟ್ ಕಿತ್ಕೊಂಡು ಕೊಡು ಅಂತ ಯಾರು ಕೇಳಿದ್ರು ನಿಮ್ಗೆ? ಯಾಕ್ರಿ ಬೇಕು? ಏನ್ ಭಿಕ್ಷುಕರೇನ್ರಿ ಲಿಂಗಾಯತರು ಒಕ್ಕಲಿಗರು ಇಬ್ರು? ನಾವ್ ಯಾರು ಇಲ್ಲಿ ಭಿಕ್ಷುಕರಲ್ಲ. ನಾಲ್ಕು ಜನ ಸ್ವಾಮಿಗಳಿಗೆ ಫೋನ್ ಮಾಡ್ಬಿಟ್ಟು ಎದುರಿಸ್ಬಿಟ್ಟು ಸ್ವಾಮಿಗಳಿಗೆಲ್ಲ ನೀವು ಒಪ್ಕೊಳ್ಳಿ ಒಪ್ಕೊಳ್ಳಿ, ನಾವೇನೋ ಒಳ್ಳೇದ್ ಮಾಡ್ತಾ ಇದೀವಿ ಅಂತ. ಇಲ್ಲಿ ನಾವ್ ಯಾರು ಭಿಕ್ಷೆ ಕೇಳೋಕಿಲ್ಲ ಇಲ್ಲಿ.
ಈಗಲೂ ಕೂಡ ಸಮುದಾಯಗಳನ್ನು ಎತ್ಕಟ್ಟಿ ಒಬ್ರಿಗೊಬ್ಬರು ಮಾಡಿ ಇದೇನು ಇಡೀ ಎಲ್ಲ ಸಮುದಾಯ ಒಪ್ಪಿಗೆ ಕೊಟ್ಟಿದೆ, ಅದರಲ್ಲಿ ಅಪಸ್ವರ ಮಾಡಿಸುವಂಥ ಕೆಲಸ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಐದು ವರ್ಷ ಬಾವಿಯಲ್ಲಿ ಬಿಡೋದು, ಚುನಾವಣೆ ಬಂದಾಗ ಹಗ್ಗ ಕೊಟ್ಟು ಮೇಲೆ ತೊಗೊಂಡು ಬಂದು ಓಟ್ ಹಾಕ್ಸ್ಕೊಳ್ಳೋದು, ಮತ್ತೆ ಬಾವಿಯಲ್ಲಿ ಬಿಡೋದು, ಇಷ್ಟೇ ಮಾಡಿದ್ದಾರೆ ಅವರು.
ಈಗ ಅಲ್ಪಸಂಖ್ಯಾತರಿಗೆ ಮೀಸಲಾತಿ, ಅದಕ್ಕೆ ಯಾವುದೇ ರಿಪೋರ್ಟು ಬಂದಿಲ್ಲ ಅಥವಾ ಕೋರ್ಟ್ನ ಡಿಸಿಷನ್ಗಳು ಬಂದಿಲ್ಲ ಅದನ್ನು ರದ್ದು ಮಾಡಿ ಅಂತ. Why they have taken a decision to abolish two B? Why? It shows ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಇವರಿಗೆ ಸದಾಶಿವ ಆಯೋಗ ಅದರ ರೆಕಮೆಂಡೇಶನ್ನು ಒಪ್ಪುವಂಥ, ಅದನ್ನು ಎಲ್ಲರಿಗೂ ಸಮಾನ ಸಮಾಧಾನ ಆಗುವ ರೀತಿಯಲ್ಲಿ ಬಗೆಹರಿಸುವಂಥ ತಾಕತ್ತಿರಲಿಲ್ಲ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಸ್ಪಷ್ಟ ನಿರ್ಣಯ ಆಗಿದೆ. ಇದು ಸಂವಿಧಾನದ ನಿರ್ಮಾತೃಗಳ ಆಶಯವಾಗಿತ್ತು. ಸುಪ್ರೀಂ ಕೋರ್ಟು ಈಗಾಗಲೇ ಇದರ ಬಗ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದೆ. ನೀವು ತುಷ್ಟೀಕರಣದ ರಾಜಕಾರಣವನ್ನು ಮಾಡೋ, ನಾವೆಲ್ಲರನ್ನೂ ಸಮಾನವಾಗಿ ನೋಡುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ.
ಏನೇ ಒಂದು ಮೀಸಲಾತಿ ಬಗ್ಗೆ ಒಂದು ಘೋಷಣೆ ಮಾಡ್ಕೊಂಡಿದ್ದಾರೆ, ಅದು ಮಕ್ಕಳ ಆಟಿಕೆ ಆಡಿದ್ದಾರಷ್ಟೇ. ಯಾವ ಆಧಾರದ ಮೇಲೆ ಈ ಮೀಸಲಾತಿಯನ್ನ ಕಾನೂನಾತ್ಮಕವಾಗಿ ಯಾವ ಲೆಕ್ಕಾಚಾರ ಮಾಡಿ ಇದಕ್ಕೆ ಇವತ್ತು ನೆನ್ನೆ ಘೋಷಣೆ ಮಾಡಿದ್ದಾರೆ? ತರಾತುರಿನಲ್ಲಿ ಒಂದು ವಾರ ಆದ್ರೂ ಚುನಾವಣೆ ಡಿಕ್ಲೇರ್ ಆಗುತ್ತೆ.
ದ್ವೇಷದ ರಾಜಕಾರಣ ಅಲ್ಲ. ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಮೀಸಲಾತಿ ಶೋಷಣೆಗೊಳಗಾದಂಥವ್ರು, ಅವಕಾಶ ವಂಚಿತರು, ಅಂಥವ್ರನ್ನ ಮೇಲೆ ಎತ್ತಲಿಕ್ಕೆ ಮೀಸಲಾತಿ ವ್ಯವಸ್ಥೆ ಅದ. ಆ ನಿಟ್ಟಿನಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮುಸಲ್ಮಾನರಿಗೂ ಕೂಡ ಬೇರೆ ಕ್ಯಾಟಗರಿಯಲ್ಲಿ ಅವಕಾಶವನ್ನು ಮಾಡಿದ್ದಾರೆ.
ಇವತ್ತು ಇವರೇನೋ ಹಿಜಾಬ್ ಆಯಿತು, ಹಲಾಲ್ ಕಟ್ಟಾಯಿತು, ಜಟ್ಕ ಆಯಿತು, ಅದು ಯಾವುದೂ ನಡೆಯಲ್ಲ. ಇವ್ರು ಜಟ್ಕ ಗಾಡಿ ಓಡಿಸೋ ಕಾಲ ಬಂದ್ಬಿಡ್ತು ಈಗ ಬಸವರಾಜ ಬೊಮ್ಮಾಯಿ ಅವರು. ಸೊ ಅದಕ್ಕೆ ಕೊನೆ ಅಸ್ತ್ರ ಇದನ್ನು ಚುನಾವಣೆಗಿಂತ ಮುಂಚೆ ಅಂತ ಉಪಯೋಗ ಮಾಡಿದ್ದಾರೆ.
ಮೀಸಲಾತಿ ಏನೇ ಅನ್ಯಾಯ ಆಗ್ತದೆ ಜಡ್ಜ್ಮೆಂಟ್ಗಳಲ್ಲಿ ಹತ್ಕೊಂಡಿದ್ವಿ ನಾವು. ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ. ಎರಡು ವರ್ಷ ಹಿಂದೆ ಇದೆ ಇದೇ ಮಾತಾಡ್ತಾ ಇದ್ರು ಸರ್. ನಾವು ಒಂದ್ಕೂ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ತೋರಿಸಿದ್ದಾರೆ ಬಿಜೆಪಿ ಸರ್ಕಾರ, ಬೊಮ್ಮಾಯಿ ಸರ್ಕಾರ. ಅದಕ್ಕೆಲ್ಲ ನಿಮ್ ಸಹಕಾರ ಇಲ್ಲಿ ಸರ್.
ಮೀಸಲಾತಿ ವಿಚಾರದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡ್ಬಿಟ್ರು ಬೊಮ್ಮಾಯಿ ಅವರು. ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಅದನ್ನ ವಿಶ್ಲ ವಿಶ್ಲೇಷಣೆ ಮಾಡ್ಲಾಗ್ತಾ ಇರುವಂತದ್ದು. ಇದರಲ್ಲಿ ಮೇನ್ ಆಗಿ ಏನ್ ಗೊತ್ತಾ, ಮೀಸಲಾತಿ ಹೇಳ್ಬಿಟ್ರಲ್ಲ, ಒಳ ಮೀಸಲಾತಿ ಕೊಟ್ರು, ಅದ್ರ ಜೊತೆಗೆ ಲಿಂಗಾಯತ ಒಕ್ಕಲಿಗ ಅವರ ಮೀಸಲಾತಿಯನ್ನ ಕೂಡ ಜಾಸ್ತಿ ಮಾಡಿದ್ರು, ಹೌದು. ಆದ್ರೆ ಅದೆಲ್ಲವೂ ಕೂಡ ಅವ್ರು ಹೇಳ್ತಿದ್ದಂಗ್ಲೆ ಜಾರಿ ಆಗ್ಬಿಡ್ತಾ, ಕಾನೂನು ಆಗ್ಬಿಡ್ತಾ ಇಲ್ಲ. ಸಾಕಷ್ಟು ಸವಾಲುಗಳಿದಾವೆ. ಏನೇನೆಲ್ಲ ಸವಾಲುಗಳಿದಾವೆ ಅನ್ನುವಂಥದ್ದನ್ನ ಒಂದೊಂದಾಗಿ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ಈಗ ಮೇನ್ ಆಗಿ ಮೀಸಲಾತಿ ವಿಚಾರ ಇದೆಯಲ್ಲ, ಮೀಸಲಾತಿ ಗದ್ದಲ ತೆರೆ ಹೇಗೆ ಅಂತ ನೋಡೋದಾದ್ರೆ ಎಸ್ ಸಿ ಎಸ್ ಟಿ ಮೀಸಲಾತಿ ಏರಿಕೆ ಅಧಿಕೃತವಾಗಬೇಕು. ಎಸ್ ಸಿ ಎಸ್ ಟಿ ಮೀಸಲಾತಿ ಅಧಿಕೃತ ಆಗಿಲ್ವಾ ಅನ್ನುವಂಥ ಪ್ರಶ್ನೆ ಬರ್ಬೋದು ನಿಮ್ಗೆ. ರಾಜ್ಯದಲ್ಲಿ ಅಧಿಕೃತ ಆಗಿದೆ, ಆದ್ರೆ ಅದು ಕಾನೂನಾಗೆಲ್ಲ ಮಾರ್ಪಾಡು ಆಗ್ಬೇಕು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಒಪ್ಕೊಬೇಕು. ಇದಕ್ಕೆ ಶೆಡ್ಯೂಲ್ ನೈನ್ ಒಳಗಡೆ ಮೀಸಲಾತಿ ಸೇರಿಸಬೇಕಾಗಿದೆ. ಶೆಡ್ಯೂಲ್ ನೈನ್ ಅಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಮಾತ್ರನೇ ಇವ್ರ ಮೀಸಲಾತಿಯನ್ನ ಏರ್ಸಿದಂತ ಟೈಮ್ನಲ್ಲಿ ಸಿಕ್ಕಿದೆ ಅನ್ನುವಂಥದ್ದು ಅಧಿಕೃತ ಆಗುತ್ತೆ. ಅದಕ್ಕೋಸ್ಕರನೇ ಲಾಸ್ಟ್ ಮೂಮೆಂಟ್ ಅಲ್ಲಿ ಇವರು ಕೇಂದ್ರಕ್ಕೆ ಪತ್ರವನ್ನ ಬರೆದಿದ್ದು. ಇಷ್ಟು ದಿನ ಬರ್ದಿರ್ಲಿಲ್ಲ. ಯಾವಾಗ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು, ರಾಜಭವನಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಶುರು ಮಾಡಿದ್ರು, ಅವಾಗ ದಿಢೀರಂತರ ರಾತ್ರೋರಾತ್ರಿ ಕಳಿಸ್ಬಿಟ್ರು ಲೆಟರ್ ಅನ್ನ. ಇನ್ನ ಶೆಡ್ಯೂಲ್ ನೈನ್ಗೆ ಸೇರಿಸುವಂತದ್ದು ಕೇಂದ್ರ ಸರ್ಕಾರದ ಕೆಲಸ. ಆ ಶೆಡ್ಯೂಲ್ ನೈನ್ಗೆ ಇವರು ಈಗ ಪ್ರಸ್ತಾವನೆ ಸಲ್ಲಿಸಿದಾರಲ್ವಾ, ಅದನ್ನ ಸೇರಿಸುವಂತದ್ದು ಕೇಂದ್ರ ಸರ್ಕಾರದ ಕೆಲಸ. ಏನ್ ಮಾಡ್ಬೇಕು ಕೇಂದ್ರ ಸರ್ಕಾರ ಅಂದ್ರೆ, ಒಂದು ಲೋಕಸಭೆ ಮತ್ತೊಂದು ರಾಜ್ಯಸಭೆ, ಎರಡ್ ಕಡೆನೂ ಕೂಡ ಚರ್ಚೆ ಆಗ್ಬೇಕು. ಲೋಕಸಭೆಯಲ್ಲಿ ಪಾಸ್ ಆದ್ಮೇಲೆ ರಾಜ್ಯಸಭೆಗೆ ಹೋಗ್ಬೇಕು, ರಾಜ್ಯಸಭೆ ಆದ್ಮೇಲೆ ಅದನ್ನ ಅಂಗೀಕರಿಸಿದ ನಂತರ ರಾಷ್ಟ್ರಪತಿಗಳಿಂದ ಅಂಕಿತ ಬೀಳಬೇಕು. ರಾಷ್ಟ್ರಪತಿಗಳಿಂದ ಅಂಕಿತವಾದ್ರೇನೆ ಮಾತ್ರ ಮೀಸಲಾತಿ ಫೈನಲ್ಲು. ಅದಕ್ಕೆ ಎಷ್ಟು ದಿನ ತಗೊಳ್ತಾರೋ ನೆಕ್ಸ್ಟ್ ಗೊತ್ತಿಲ್ಲ. ಈಗೇನೋ ಎಲೆಕ್ಷನ್ ಟೈಮ್ ಅಲ್ವಾ, ಎಲೆಕ್ಷನ್ ಟೈಮ್ ಅಲ್ಲಿ ಪೊಲಿಟಿಕಲ್ ಗ್ಯಾಮ್ಲಿಂಗ್ ನಡೀತಾ ಇದೆ ಅನ್ನುವಂಥದ್ದೇ ಈಗ ಆರೋಪವನ್ನ ಬಿಜೆಪಿ ಎದುರಿಸ್ತಾ ಇರುವಂತದ್ದು. ನೋಡ್ಬೇಕು, ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟೇ ಇರು ಅಂದ್ರೆ ಬಿಜೆಪಿ ಗೌರ್ಮೆಂಟೇ ಇರುವಂತ ಹಿನ್ನೆಲೆಯಲ್ಲಿ ಇದನ್ನ ಎಷ್ಟು ಮಟ್ಟಿಗೆ ಫುಲ್ಫಿಲ್ ಮಾಡ್ತಾರೆ ಅಂತ. ಇನ್ನ ನೆಕ್ಸ್ಟ್ ನೆಕ್ಸ್ಟ್ ಶೆಡ್ಯೂಲ್ ಒಂಬತ್ತರ ಮಹತ್ವ ಏನು, ಏನ್ ಶೆಡ್ಯೂಲ್ ಒಂಬತ್ತು ಒಂಬತ್ತು ಅಂತ ಹೇಳ್ತಾರಲ್ಲ ಅದನ್ನ ಹೇಳ್ತೀನಿ. ಶೆಡ್ಯೂಲ್ ಒಂಬತ್ತರಡಿ ಬರುವಂತ ಕಾಯ್ದೆಗಳಿಗೆ ವಿಶೇಷವಾದಂತ ರಕ್ಷಣೆ ಇರುತ್ತೆ. ಒಂಬತ್ತರಲ್ಲಿ ಸೇರಿಸ್ಬಿಟ್ರೆ ಈಗ ಪರ್ಸೆಂಟೇಜ್ ಜಾಸ್ತಿ ಮಾಡಿರುವಂತದನ್ನ ಅದಕ್ಕೆ ವಿಶೇಷವಾದಂತ ರಕ್ಷಣೆ ಇರುತ್ತೆ. ಕೋರ್ಟ್ಗೆ ಹೋದಂತ ಟೈಮ್ನಲ್ಲೂ ಕೂಡ ಅದು ಕಾನೂನು ಸಂವಿಧಾನಾತ್ಮಕವಾಗಿ ಅಂಗೀಕಾರವಾಗಿರುವಂತ ಟೈಮ್ನಲ್ಲಿ ಅದನ್ನ ಹೆಚ್ಚಿನದಾಗಿ ಯಾವುದೇ ರೀತಿಯಾದಂತ ಮಾರ್ಪಾಡು ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದಕ್ಕೆ ತಡೆ ಅನ್ನುವಂಥದ್ದು ಬೀಳೋದಿಲ್ಲ. ಪ್ರಕ್ರಿಯೆ ದೋಷಗಳಿದ್ದರಷ್ಟೇ ನ್ಯಾಯಾಂಗ ಅದನ್ನ ಪರಾಮರ್ಶೆ ಮಾಡ್ಲಿಕ್ಕೆ ತೆಗೆದುಕೊಳ್ಳುತ್ತೆ. ಇಲ್ಲ ಅಂದ್ರೆ ಅವ್ರು ಮಾಡಿರುವಂತದ್ದು ಸರಿ ಇದೆ ಅನ್ಬಿಟ್ಟು ಗ್ರೀನ್ ಸಿಗ್ನಲ್ ಸಿಗುತ್ತೆ ಅದಕ್ಕೆ. ಈಗಾಗಲೇ ಒಟ್ಟು ಇನ್ನೂರ ಎಂಬತ್ನಾಲ್ಕು ಇಂಥದ್ದೇ ಕಾಯ್ದೆಗಳಿದಾವೆ. ಈಗ ಆಲ್ರೆಡಿ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ನಮ್ಮ ರಾಜ್ಯದಿಂದ ಪ್ರಸ್ತಾವನೆ ಸಲ್ಲಿಸಲಾಗಿದೆಯಲ್ಲ, ಅದೇ ರೀತಿಯಾಗಿ ಬೇರೆ ರಾಜ್ಯದಿಂದಲೂ ಕೂಡ ಕಳಿಸ್ಕೊಡ್ಲಾಗಿದೆ. ಇನ್ನ ರಾಜಕೀಯ ಒಳಲೆಕ್ಕ, ಏನ್ ರಾಜಕೀಯ ಒಳಲೆಕ್ಕ ಅಂದ್ರೆ ವಿಪಕ್ಷಗಳು ಈಗ ಆಲ್ರೆಡಿ ಹೇಳ್ತಾ ಇದಾವೆ ಸರ್ಕಾರಕ್ಕೆ ಬರೀ ಘೋಷಣೆ ಅಷ್ಟೇ ಅಂತ. ಸರ್ಕಾರ ತಿರುಗೇಟ್ ಕೊಡ್ತಾ ಇರುವಂತದ್ದು ಕೇಂದ್ರಕ್ಕೆ ಪ್ರಸ್ತಾವನೆ. ಯಾವಾಗ ಕಳಿಸಿದ್ದು ಕೇಂದ್ರಕ್ಕೆ ಪ್ರಸ್ತಾವನೆ? ಕಾಂಗ್ರೆಸ್ ಅವರು ರಾಜಭವನ ಮುತ್ತಿಗೆ ಹಾಕ್ತೀನಿ ಅಂತ ಹೇಳಿದಂತ ಟೈಮ್ನಲ್ಲಿ. ಈಗ ಆಲ್ರೆಡಿ ಇವ್ರು ಘೋಷಣೆ ಮಾಡಿ ನಾಲ್ಕು ತಿಂಗಳಾಗಿತ್ತು. ಆದರೆ ಕಳಿಸ್ಕೊಡ್ತಾ ಇರುವಂತದ್ದು ಮಾತ್ರ ಮೊನ್ನೆ ಕ್ಯಾಬಿನೆಟ್ ಸಭೆಗೂ ಮುಂಚೆ ಇಂದಿನ ರಾತ್ರಿ ಕಳಿಸ್ಕೊಟ್ರು. ವಿಪಕ್ಷಗಳ ಏಟು ನೈನ್ ಶೆಡ್ಯೂಲ್ ಪ್ರಕ್ರಿಯೆ ಆಗೇ ಇಲ್ಲ, ನೀವು ಕಳ್ಸೇ ಇಲ್ಲ, ಇದೆಂಗ್ರಿ ಜಾರಿ ಮಾಡ್ತೀರಾ, ಬರೀ ಮೂಗಿಗೆ ತುಪ್ಪ ಸುರಿಯುವಂತ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನವರ ಆರೋಪ ಆಗಿತ್ತು. ಇದು ಇನ್ನ ಸರ್ಕಾರದವ್ರು ಹೇಳ್ಕೊಳ್ತಾ ಇರೋದು, ಇದು ನಮ್ ಬದ್ಧತೆ, ನಾವು ಲೋಕಸಭೆ ರಾಜ್ಯಸಭೆ ಎರಡ್ ಕಡೆನೂ ಕೂಡ ಇದನ್ನ ಪಾಸ್ ಮಾಡಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ನೋಡ್ಬೇಕು ಯಾವಾಗ ಪಾಸ್ ಮಾಡಿಸ್ತಾರೆ ಅಂತ. ಅಧಿಕಾರದಲ್ಲಿ ಬಂದ್ರೆ ಮಾತ್ರನೇ ಪಾಸ್ ಮಾಡ್ತಾರಾ ಅಥವಾ ಅಧಿಕಾರಕ್ಕೆ ಬರ್ದೇ ಹೋದ್ರೂ ಕೂಡ ಅವರು ಕೊಟ್ಟಿರುವಂತ ಭರವಸೆಯನ್ನ ಈಡೇರಿಸ್ತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇನ್ನ ಮೀಸಲು ಒಳಲೆಕ್ಕ ಅಂತಿದೆ. ಇಲ್ಲಿ ಕಾನೂನು ತೊಡಕುಗಳು ಯಾವ್ಯಾವ ರೀತಿಯಾಗಿ ಆಗಬಹುದು ಅನ್ನುವಂಥ ಚರ್ಚೆ ಇದೆ. ಇದಕ್ಕೆ ಚರ್ಚೆ ಅಂದಾಗ ಏನ್ ಏನಾಗುತ್ತೆ ಅಂದ್ರೆ, ಈ ಹಿಂದಿನ ಪ್ರಕರಣಗಳನ್ನ ನಾವು ಒಮ್ಮೆ ಮೆಲುಕು ಹಾಕಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಏನೇನಾಗಿದೆ ಅಂತ, ಅದನ್ನ ಮಾಡೋಣ. ಆಂಧ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಒಳ ಮೀಸಲಾತಿ ಪ್ರಕ್ರಿಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಒಳ ಮೀಸಲಾತಿ ಪ್ರಶ್ನಿಸಿ ಕಾನೂನು ಸಮರವನ್ನ ಕೂಡ ಮಾಡ್ಲಾಗುತ್ತೆ. ಒಳ ಮೀಸಲಾತಿ ಘೋಷಣೆ ಮಾಡ್ತಿದ್ದ ಹಾಗೆ ಕಾನೂನು ಮೆಟ್ಟಿಲೇ ಇರ್ತಾರೆ. ಮೀಸಲು ವರ್ಗೀಕರಣಕ್ಕೆ ಆಂಧ್ರ ಹೈಕೋರ್ಟ್ ತಡೆಯನ್ನ ಕೊಡುತ್ತೆ. ಒಳ ಮೀಸಲಾತಿ ಕೊಟ್ಟಂತ ಸಂದರ್ಭದಲ್ಲಿ ಆಂಧ್ರ ಹೈಕೋರ್ಟ್ ಅದಕ್ಕೆ ರೆಡ್ ಸಿಗ್ನಲ್ ಬೀಳುತ್ತೆ, ಹಿಂಗ್ ಮಾಡಂಗಿಲ್ಲ ನೀವು ಅಂತ. ಸಂವಿಧಾನ ತ್ರೀ ತರ್ಟಿ ಏಟ್ ಕಲಂ ಒಂಬತ್ತರಡಿ ಮಾಡುವಂತೆ ಸೂಚನೆಯನ್ನ ಕೊಡ್ಲಾಗುತ್ತೆ. ಅದಕ್ಕೂ ಒಂದು ಕಾಯ್ದೆ ಅಂತ ಇರುತ್ತೆ, ಆ ಒಂದು ಕಲಂ ಅಡಿಯಲ್ಲಿ ಮಾಡಿ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆಯನ್ನ ಮಾಡುತ್ತೆ ಆಂಧ್ರ ಸರ್ಕಾರ ಇದನ್ನ. ಯಾವಾಗ ಮೀಸಲಾತಿಯನ್ನ ಘೋಷಣೆ ಮಾಡಾದ್ಮೇಲೆ ಹೈಕೋರ್ಟ್ ಅದಕ್ಕೆ ರೆಡ್ ಸಿಗ್ನಲ್ ಕೊಡುತ್ತೆ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡ್ತಾರೆ. ರಾಷ್ಟ್ರೀಯ ಸಮೀಕ್ಷೆಗೆ ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಡುತ್ತೆ, ರಾಷ್ಟ್ರೀಯ ಸಮೀಕ್ಷೆ ಮಾಡಿ ಅಂತ. ಇನ್ನ ಎರಡ್ ಸಾವಿರನೇ ಇಸ್ವಿಯಲ್ಲಿ ಸುಗ್ರೀವಾಜ್ಞೆ ಮೂಲಕ ಆಂಧ್ರದಲ್ಲಿ ಒಳ ಮೀಸಲಾತಿಯನ್ನ ಮತ್ತೆ ತರ್ತಾರೆ. ತೊಂಬತ್ತಾರರಲ್ಲಿ ತಂದಂತವ್ರು ಎರಡ್ ಸಾವಿರನೇ ಇಸ್ವಿಯಲ್ಲಿ ಕೂಡ ತರ್ತಾರೆ. ಸುಗ್ರೀವಾಜ್ಞೆ ವಿರುದ್ಧ ಆಂಧ್ರ ಸರ್ಕಾರಕ್ಕೆ ಹೈಕೋರ್ಟ್ ಶಾಕ್ ಅನ್ನ ಕೊಡುತ್ತೆ. ಮತ್ತೆ ಹೈಕೋರ್ಟ್ ಅದಕ್ಕೆ ತಡೆ ಆಜ್ಞೆಯನ್ನ ಕೊಡುವಂಥದ್ದು. ಹೈಕೋರ್ಟ್ ವಿರುದ್ಧ ಮತ್ತೆ ಸುಪ್ರೀಂಗೆ ಆಂಧ್ರ ಸರ್ಕಾರ ಮೇಲ್ಮನವಿಯನ್ನ ಸಲ್ಲಿಸುತ್ತೆ. ಹಿಂಗ್ ಮಾಡ್ಬೇಕು ಅನ್ಕೊಂಡಂತ ಸಂದರ್ಭದಲ್ಲಿ ಹೈಕೋರ್ಟ್ ರೆಡ್ ಸಿಗ್ನಲ್ ಕೊಡ್ತು ಅಂತ. ಎರಡ್ ಸಾವಿರದ ಐದರ ಸಂದರ್ಭದಲ್ಲಿ ಸುಪ್ರೀಂನಿಂದ ಆಂಧ್ರ ಒಳ ಮೀಸಲ ಕಾಯ್ದೆಯನ್ನ ರದ್ದು ಮಾಡ್ಲಾಗತ್ತೆ. ಅಲ್ಲಿಗೆ ಬಿದ್ದೋಗ್ಬಿಡುತ್ತೆ ಆಂಧ್ರ ಸರ್ಕಾರ ಮಾಡಿದಂತ ಮೀಸಲಾತಿ. ಸುಪ್ರೀಂ ತೀರ್ಪಿನ ಬಳಿಕ ಕೇಂದ್ರಕ್ಕೆ ಆಂಧ್ರ ಸರ್ಕಾರ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಡ್ತಲ್ಲ, ಸೊ ಹೀಗಾಗಿ ಕೇಂದ್ರ ಸರ್ಕಾರದ ಮೊರೆ ಹೋಗುತ್ತೆ. ಎರಡ್ ಸಾವಿರದ ಆರರ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಉಷಾ ಮೆಹ್ರಾ ಅವರ ಆಯೋಗವನ್ನ ರಚಿಸಿ ಅಧ್ಯಯನವನ್ನ ಮಾಡಲಾಗುತ್ತೆ ಎರಡ್ ಸಾವಿರದ ಆರರ ಸಂದರ್ಭದಲ್ಲಿ. ಇನ್ನ ಎರಡ್ ಸಾವಿರದ ಎಂಟರಲ್ಲಿ ಉಷಾ ಮೆಹ್ರಾ ಆಯೋಗದಿಂದ ತಿದ್ದುಪಡಿಗೆ ಶಿಫಾರಸನ್ನ ಮಾಡಲಾಗುತ್ತೆ. ಈಗ ಆಲ್ರೆಡಿ ಸಂವಿಧಾನ ನೂರಾರು ಸಲ ತಿದ್ದುಪಡಿ ಆಗ್ಬಿಟ್ಟಿದೆ. ಈ ತಿದ್ದುಪಡಿಗೆ ಶಿಫಾರಸನ್ನ ಮಾಡ್ತಾರಲ್ಲ, ಇನ್ನೂ ತಿದ್ದುಪಡಿ ಬಗ್ಗೆ ನಿರ್ಣಯವನ್ನ ಕೈಗೊಳ್ಳದ ಕೇಂದ್ರ ಸರ್ಕಾರ, ಇದುವರೆಗೂ ಕೇಂದ್ರ ಸರ್ಕಾರ ನಿರ್ಣಯವನ್ನ ಕೈಗೊಂಡಿಲ್ಲ. ಸೊ ಹೀಗಾಗಿನೇ ಪ್ರಶ್ನೆಗಳಿರುವಂತದ್ದು. ಈಗ ಇವ್ರು ದಿಢೀರಂತ ಪಾಸ್ ಮಾಡ್ಬಿಟ್ರಲ್ವಾ ಎಲೆಕ್ಷನ್ ಟೈಮ್ನಲ್ಲಿ. ಸೊ ಹೀಗಾಗಿ ಎಷ್ಟರ ಮಟ್ಟಿಗೆ ಇದಕ್ಕೆ ನ್ಯಾಯ ಸಿಗುತ್ತೆ? ಇವ್ರು ಘೋಷಣೆ ಮಾಡಿರುವಂತೆ ಆ ಅಂದ್ರೆ ಮೀಸಲಾತಿಯನ್ನ ಹೆಚ್ಚಳ ಮಾಡ್ಲಾಗಿದೆಯಲ್ಲ, ಅದರ ಜೊತೆಗೆ ಒಕ್ಕಲಿಗ ಲಿಂಗಾಯತ ಸಮುದಾಯಕ್ಕೂ ಕೂಡ ಮೀಸಲಾತಿಯನ್ನ ಹೆಚ್ಚಳ ಮಾಡ್ಲಾಗಿದೆಯಲ್ಲ, ಕೇಂದ್ರ ಸರ್ಕಾರದನ್ನ ಪಾಸ್ ಮಾಡ್ಬಿಟ್ಟು ಅದಾದ್ಮೇಲೆ ರಾಷ್ಟ್ರಪತಿಗಳು ಅಂಕಿತ ಆದ್ಮೇಲೆ ಇದೆಲ್ಲವೂ ಕೂಡ ಕಾನೂನಾಗೋದು, ಅದನ್ನ ಎಷ್ಟು ಮಟ್ಟಿಗೆ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ ಇದೆ. ನೋಡೋಣ ಏನೇನಾಗುತ್ತೆ ಅಂತ. ರಾಜಕೀಯವಾಗಿ ಮಾತ್ರ ಇದನ್ನ ಅಸ್ತ್ರವಾಗಿ ಬಳಸ್ಕೊಳ್ತಾರ ಅಥವಾ ನಿಜಕ್ಕೂ ಕೂಡ ಕಾನೂನಾಗಿ ರೂಪ ಅದೇ ಇದೊಂದು ರೂಪ ಪಡ್ಕೊಳ್ಳುತ್ತಾ ಅಂತ. ನೆಕ್ಸ್ಟ್ ಮುಂದಿನ ಸುದ್ದಿಗೋಣ. ಬಿಜೆಪಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಬಂಧನ ಆಗಿದೆ. ಚನ್ನಗಿರಿಯಿಂದ ಬೆಂಗಳೂರಿಗೆ ಬರುವಂತ ಮಾರ್ಗದಲ್ಲಿ ತುಮಕೂರು ಬಳಿಯ ಕ್ಯಾತ್ಸಂದ್ರ ಬಳಿ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ರು. ನಿರೀಕ್ಷಣಾ ಜಾಮೀನು ರದ್ದಾದ ಬೆನ್ನಲ್ಲೇ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಸದ್ಯ ಸಿಕ್ಕಿದ್ರಲ್ಲ ಲೋಕಾಯುಕ್ತ ಪೊಲೀಸರು, ಅಂತೂ ಇಂತೂ ಹಿಡಿದ್ರಲ್ಲ ಇವರನ್ನ. ಯಾಕೆಂದ್ರೆ ಎಷ್ಟು ದಿನ ಹುಡುಕಿದ್ರು, ಹತ್ತ ಟೀಮ್ ಮಾಡಿದ್ರು ಸಿಕ್ಕಿರ್ಲಿಲ್ಲ ಅಂತ ಸಬೂಬನ್ನ ಹೇಳ್ತಾ ಇದ್ರು. ಫೈನಲಿ ಈಗ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರಿಗೆ ಕರೆತಂದಿದ್ದಾರೆ. ಆರೋಗ್ಯ ತಪಾಸಣೆಗಾಗಿ ಶಿವಾಜಿನಗರ ಬೌರಿಂಗ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಇಂದು ಕೆಲ ಕಾಲ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ. ನಾಳೆ ಜಡ್ಜ್ ಮುಂದೆ ಹಾಜರುಪಡಿಸಿ ಇನ್ನಷ್ಟು ದಿನ ಲೋಕಾಯುಕ್ತ ಪೊಲೀಸರ ವಶಕ್ಕೆ ಕೇಳುವಂತ ಸಾಧ್ಯತೆಗಳಿದಾವೆ. ಮಾರ್ಚ್ ಎರಡರಂದು ಮಾಡಾಳ್ ವಿರೂಪಾಕ್ಷಪ್ಪ ಕಚೇರಿ, ಮನೆ, ಮಗ ಪ್ರಶಾಂತ್ ಕಚೇರಿ ಮೇಲೂ ಕೂಡ ಏಕಕಾಲಕ್ಕೆ ದಾಳಿಯನ್ನ ಮಾಡಲಾಗಿತ್ತು. ಒಂದು ಪ್ರಶಾಂತ್ ಕಚೇರಿ ಮೇಲೆ ಫಸ್ಟ್ ದಾಳಿ ಮಾಡ್ತಾರೆ, ಎರಡು ಕೋಟಿ ಎರಡು ಲಕ್ಷ ರೂಪಾಯಿ ಸಿಗುತ್ತೆ ಪ್ರಶಾಂತ್ ಕಚೇರಿಯಲ್ಲಿ. ಅದಾದ್ಮೇಲೆ ಆತನ ನಿವಾಸದ ಮೇಲೂ ಕೂಡ ದಾಳಿಯನ್ನ ಮಾಡಲಾಗುತ್ತೆ. ಈ ಪ್ರಶಾಂತನ ನಿವಾಸದ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಆರು ಕೋಟಿಗೂ ಅಧಿಕ ನಗದು ಪತ್ತೆ ಆಗುತ್ತೆ. ಈ ಕೇಸ್ನಲ್ಲಿ ಈಗಾಗಲೇ ಜೈಲಿನಲ್ಲಿದ್ದಾರೆ ಮಾಡಾಳು ಪುತ್ರ ಪ್ರಶಾಂತ್. ಈಗ ತಂದೆನೂ ಕೂಡ ಜೈಲಿಗೆ ಹೋಗ್ತಾ ಇದ್ದಾರೆ.
ಕಾನೂನು ತನ್ನ ಕೆಲಸ ಮಾಡ್ತೀವಿ, ಕಾನೂನು ತನ್ನ ಕೆಲಸ ಮಾಡ್ತೀವಿ, ಕಾನೂನು ತನ್ನ ಕೆಲಸ.
ಸಿಎಂ ತವರಲ್ಲಿ ಕಾಂಗ್ರೆಸ್ ಆಪರೇಷನ್ ಶುರು ಮಾಡಿದೆ. ಬೊಮ್ಮಾಯಿ ಬಲಗೈ ಬಂಟರನ್ನೇ ಬಲೆಗೆ ಬೀಳಿಸಿದೆ. ಯಾರು ಕಾಂಗ್ರೆಸ್ ಸೇರಿದ್ರು ಬನ್ನಿ ನೋಡ್ಕೊಂಬರೋಣ.
ಬೊಮ್ಮಾಯಿ ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಕಣ್ಣು. ಎಲೆಕ್ಷನ್ ಟೈಮ್ನಲ್ಲಿ ಬೊಮ್ಮಾಯಿಯವರನ್ನ ಸೋಲಿಸೋಕೆ ಕಾಂಗ್ರೆಸ್ ದೊಡ್ಡ ಪ್ಲಾನ್ ಮಾಡ್ತಿರೋ ಸುಳಿವು ಸಿಎಂಗೂ ಸಿಕ್ಕಿದೆ. ಹಾಗಾಗಿನೇ ಬೊಮ್ಮಾಯಿ ವಾರಕ್ಕೆ ಒಂದ್ಸಲನಾದ್ರೂ ಕ್ಷೇತ್ರಕ್ಕೆ ಹೋಗ್ತಿದ್ದಾರೆ. ರಾಜಕೀಯ ಕಾರ್ಯಕ್ರಮ, ಅಭಿವೃದ್ಧಿ ಯೋಜನೆ, ನಾಟಕ, ಹಬ್ಬ, ಜಾತ್ರೆ, ಕ್ರೀಡೆ ಯಾವುದೇ ಕಾರ್ಯಕ್ರಮಗಳಿದ್ರೂ ಭೇಟಿ ಕೊಡ್ತಿದ್ದಾರೆ. ಸಿಎಂ ಪರಮಾಪ್ತ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ. ಸಿಎಂ ಬೊಮ್ಮಾಯಿ ಅವರ ಪರಮಾಪ್ತ ಮಾಜಿ ಸಂಸದ, ಮಾಜಿ ಶಾಸಕ, ಪಂಚಮಸಾಲಿಯ ಪ್ರಬಲ ಮುಖಂಡ ಮಂಜುನಾಥ್ ಕುನ್ನೂರು ಇವತ್ತು ಕಾಂಗ್ರೆಸ್ ಸೇರಿದ್ರು. ಮಂಜುನಾಥ್ ಕುನ್ನೂರು ಮತ್ತು ಅವರ ಪುತ್ರ ರಾಜು ಕುನ್ನೂರು ಕಾಂಗ್ರೆಸ್ ಸೇರಿದ್ರು. ಮಂಜುನಾಥ್ ಕುನ್ನೂರನ್ನೇ ಸಿಎಂ ವಿರುದ್ಧ ಕಾಂಗ್ರೆಸ್ ಕಣಕ್ಕಿಳಿಸೋ ನಿರೀಕ್ಷೆ ಇದೆ. ಶಿಗ್ಗಾವಿಯಿಂದ ವಿನಯ್ ಕುಲಕರ್ಣಿಗೆ ಟಿಕೆಟ್. ಮಾಜಿ ಸಚಿವ ಕಾಂಗ್ರೆಸ್ನ ಹುರಿಯಾಳು ವಿನಯ್ ಕುಲಕರ್ಣಿ ಶಿಗ್ಗಾವಿ ಕ್ಷೇತ್ರದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಶಿಗ್ಗಾವಿಯಿಂದ ಮಂಜುನಾಥ್ ಕುನ್ನೂರನ್ನ ಅಖಾಡಕ್ಕೆ ಇಳಿಸೋದ್ರ ಜೊತೆಗೆ ವಿನಯ್ ಕುಲಕರ್ಣಿಗೂ ರೆಡಿ ಇರಿ ಅಂತ ಕಾಂಗ್ರೆಸ್ ಸಂದೇಶ ಕೊಟ್ಟಿದೆ. ಹಾಗಾಗಿ ಕುಲಕರ್ಣಿ ಶಿಗ್ಗಾವಿಯಲ್ಲಿ ಆಕ್ಟಿವ್ ಆಗಿದ್ದು ಹೈಕಮಾಂಡ್ ನಿರ್ಧಾರ ಅಂದ್ರು.
ನಮ್ಮ ಹೈ ಕಮಾಂಡರ್ ಏನೋ ಮಾತಾಡಿದ್ರೆ, ಬಟ್ ನನಗದು ಆ ವಿಚಾರದಲ್ಲಿ ನಾನೇನು ಅಪ್ಲಿಕೆಂಟು ಅಲ್ಲ, ನಾ ಅಪ್ಲಿಕೇಶನ್ ಕೂಡ ಇಲ್ಲಿ ಹಾಕಿಲ್ಲ. ಹೈಕಮಾಂಡ್ ಹೇಳಿದ್ದಾರೆ, ಬಟ್ ನಾ ಕೂಡ ಹೇಳಿದ್ದೇನೆ, ಯಾಕಂದ್ರೆ ಇಲ್ಲ ಹಲವಾರು ಮಂದಿ ಆಸ್ಪಿರೆಂಟ್ಸ್ ಅದಾರ ಈಗಾಗಲೇ. ಹಾಗಾಗಿ ನನಗೇನಾದ್ರ ಇದಿಲ್ಲ.
ಸ್ವಕ್ಷೇತ್ರದಲ್ಲಿ ಸಿಎಂ ಗೆಲುವು ಸುಲಭ ಅಲ್ಲ ಅಂದ್ರು ಡಿಕೆ ಶಿವಕುಮಾರ್. ಇದಕ್ಕೆ ಸಿಎಂ ತಿರುಗೇಟು ಕೊಟ್ರು.
ಬಸವರಾಜ್ ಬೊಮ್ಮಾಯಿ ಅವರ ಕ್ಷೇತ್ರದಲ್ಲಿ ಅವರ ಬಲಗೈ ಬಂಟರಾಗಿ ಅವರ ಗೆಲುವಿಗೆ ಶ್ರಮವನ್ನ ಪಡ್ತಾ ಇದ್ದಂತ ಮಂಜುನಾಥ್ ಕುನ್ನೂರ್ ಮತ್ತು ಅವರ ತಂಡದವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಮುಖ್ಯಮಂತ್ರಿ ಕ್ಷೇತ್ರದಲ್ಲೇ ಇಂಥ ಒಂದು ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ ಅಂತಂದ್ರೆ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಇದೇ ಆಗ್ತಾ ಇದೆ.
ಕಾದ್ ನೋಡಿ ರಿಸಲ್ಟ್ ಮಟ್ಟ ಕೈಲಿ ಶಿವಕುಮಾರ್ ಅವರು, ಅವ್ರ ಪಕ್ಷದವ್ರು ಯಾವ್ಯಾವ ನನ್ನ ಕ್ಷೇತ್ರ ಸಮೇತವಾಗಿ ಯಾರ್ಯಾರು ಗೆಲ್ತಾರೆ ಯಾರೆಲ್ಲ. ಈ ಥರ ಬಂಡ ಬದಾಯಿ ಬಡಾಯಿಗಳಿಗೆ ಯಾರು ನಾವಂತೂ ಜಗ್ಗೋದಿಲ್ಲ. ಇಂಥವೆಲ್ಲ ಭಾಳ ನೋಡಾಗಿದೆ. ನಾವು ರಾಜಕಾರಣದಲ್ಲಿ ಆಳವಾಗಿ ಬೇರಿರೋ ಮರ, ಕುಂಡ್ಲಿಗಳಲ್ಲ.
ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇ ಆಪರೇಷನ್ ಹಸ್ತ ಶುರುವಾಗಿದೆ. ಇದು ಬೊಮ್ಮಾಯಿ ಪಾಲಿಗೆ ಲಾಭನೋ ನಷ್ಟನೋ ಅನ್ನೋದಕ್ಕೆ ಎಲೆಕ್ಷನ್ ಮುಗಿದ ಮೇಲೆ ಉತ್ತರ ಸಿಗುತ್ತೆ.
Bureau report, news eighteen.
Election ಹೊತ್ತಲ್ಲಿ ರಾಜ್ಯ ರಾಜಕೀಯದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತು ಅನ್ನೋದನ್ನ ನೋಡ್ಕೊಂಬರೋಣ ಇವತ್ತಿನ ಚುನಾವಣಾ ಚದುರಂಗದಲ್ಲಿ.
ಮೈತ್ರಿ ಸರ್ಕಾರದಲ್ಲಿ ಕನಕಪುರಕ್ಕೆ ಸ್ಯಾಂಕ್ಷನ್ ಆಗಿದ್ದ ಆಸ್ಪತ್ರೆಯನ್ನ ಯಡಿಯೂರಪ್ಪ ಸರ್ಕಾರದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಶಿಫ್ಟ್ ಮಾಡಿಸಿದ್ರು ಸಚಿವ ಸುಧಾಕರ್. ಆಸ್ಪತ್ರೆ ಕೆಲಸಗಳು ನಡೀತಾ ಇದೆ. ಆದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಇವತ್ತು ಎಂಟುನೂರ ಹತ್ತು ಕೋಟಿ ವೆಚ್ಚದ ನಂದಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯನ್ನ ಸಿಎಂ ತರಾತುರಿಯಲ್ಲಿ ಉದ್ಘಾಟಿಸಿದ್ರು. ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ, ಸುಧಾಕರ್, ಅಶೋಕ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ರು. ಜೆಡಿಎಸ್ ಮುಖಂಡ ಗುಬ್ಬಿ ಶಾಸಕ ಶ್ರೀನಿವಾಸ್ ಇವತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು. ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದ ಗುಬ್ಬಿ ಶ್ರೀನಿವಾಸ್ ಕಾಂಗ್ರೆಸ್ ಸೇರ್ತೀನಿ ಅಂದ್ರು. ಜೊತೆಗೆ ದೇವೇಗೌಡರನ್ನ ನೆನೆದ್ರು.
ಆ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇವೇಗೌಡರು ನನ್ನ ಮಗನ ಥರ ಟ್ರೀಟ್ ಮಾಡಿದ್ದಾರೆ. ನನಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.
ಬೀದರ್ ದಕ್ಷಿಣ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ದ ಮಾಜಿ ಸಿಎಂ ಧರ್ಮಸಿಂಗ್ ಅಳಿಯ ಚಂದ್ರಸಿಂಗ್ ಬದಲು ಅಶೋಕ್ ಖೇಣಿಗೆ ಟಿಕೆಟ್ ಸಿಕ್ಕಿದೆ. ಈಗ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಚಂದ್ರಸಿಂಗ್ ರೆಡಿಯಾಗಿದ್ದಾರೆ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಇದೇ ಆಗ್ತಿದೆ. ಹತ್ತಾರು ಮೂಲ ಕಾಂಗ್ರೆಸ್ಸಿಗರನ್ನ ಬಿಟ್ಟು ಬಿಜೆಪಿಯಿಂದ ವಲಸೆ ಬಂದ ಪುಟ್ಟಣ್ಣಗೆ ಟಿಕೆಟ್ ಕೊಟ್ಟಿದ್ದು, ಟಿಕೆಟ್ ಆಕಾಂಕ್ಷಿ ಪುಟ್ಟರಾಜು ಬೆಂಬಲಿಗರ ಸಭೆ ನಡೆಸಿದ್ರು. ಮೂಡಿಗೆರೆಯಲ್ಲಿ ಬಿಜೆಪಿಯವರ ಮಧ್ಯೆಯೇ ಗಲಾಟೆ ನಡೀತು. ಆಟೋ ನಿಲ್ದಾಣದ ಬಳಿ ನೆರಳಿಗಾಗಿ ಎಂಎಲ್ಸಿ ಫಂಡ್ನಲ್ಲಿ ಶೆಡ್ ಹಾಕಿದ್ರು. ತೆರವಿಗೆ ಹೋದಾಗ ಶಾಸಕ ಕುಮಾರಸ್ವಾಮಿ ಕೈವಾಡ ಅಂತ ಪ್ರಾಣೇಶ್ ಬೆಂಬಲಿಗರು ಗಲಾಟೆ ಎಬ್ಬಿಸಿದ್ರು. ಪೊಲೀಸ್ ಸ್ಟೇಷನ್ ಮುಂದೇನೂ ಗಲಾಟೆ ಮಾಡ್ಕೊಂಡ್ರು. ಚಿತ್ರದುರ್ಗದ ಮೊಳಕಾಲ್ಮೂರು ಕ್ಷೇತ್ರದಲ್ಲೂ ಬಿಜೆಪಿಯಲ್ಲಿ ಬಂಡಾಯ ಎದ್ದಿದೆ. ಸಚಿವ ಶ್ರೀರಾಮುಲು ಯಾರನ್ನೂ ಕೇಳದೆ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಬಿಜೆಪಿಗೆ ಕರ್ಕೊಂಡಿದ್ದಾರೆ. ತಿಪ್ಪೇಸ್ವಾಮಿಗೆ ಟಿಕೆಟ್ ಕೊಟ್ರೆ ಹುಷಾರಂತ ಆಕಾಂಕ್ಷಿಗಳಾದ ಜಯಪಾಲಯ್ಯ, ಎತ್ತಿನಹಟ್ಟಿ ಗೌಡ್ರು ಸಿಟ್ಟಾದ್ರು.
ಅಂಥವ್ರನ್ನ ಮತ್ತೆ ನಮಗೆ ಪಕ್ಷಕ್ಕೆ ಸೇರಿಸ್ಕೊಂಡಿರ್ತಕ್ಕಂಥದ್ದು.
ಸೊರಬದಲ್ಲಿ ಮಾಜಿ ಶಾಸಕ ಮಧು ಬಂಗಾರಪ್ಪ ನೇತೃತ್ವದಲ್ಲಿ ಸಾಗುವಳಿ ಭೂಮಿ ತೆರವು ಖಂಡಿಸಿ ಪ್ರತಿಭಟನೆ ನಡೆಯಿತು. ರಂಗನಾಥ ದೇವಾಲಯದಿಂದ ತಹಶೀಲ್ದಾರ್ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಭಾಗಿಯಾಗಿದ್ರು. ಜೀಪ್ಗೆ ಕಾರು ಡಿಕ್ಕಿ ಹೊಡೆದು ಪರಾರಿಯಾಗಲು ಯತ್ನಿಸಿದ ಚಾಲಕನನ್ನ ಸ್ಥಳೀಯರು ಪೊಲೀಸರಿಗೆ ಹಿಡಿದೊಪ್ಪಿಸಿದ್ರು. ಆದ್ರೆ ಅಪಘಾತ ಮಾಡಿದ್ದು ಶಾಸಕ ಸಿಟಿ ರವಿ ಆಪ್ತ. ಜೊತೆಗೆ ಕಾರಲ್ಲಿ ಲಕ್ಷಾಂತರ ಮೌಲ್ಯದ ಮದ್ಯ, ಸಿಟಿ ರವಿ ಭಾವಚಿತ್ರ ಇರುವ ಕ್ಯಾಲೆಂಡರ್ಗಳು ಪತ್ತೆಯಾಗಿವೆ.
ನೈಸ್ ಸಂಸ್ಥೆ ಮುಖ್ಯಸ್ಥ ಬೀದರ್ ದಕ್ಷಿಣ ಕಾಂಗ್ರೆಸ್ ಅಭ್ಯರ್ಥಿ ಅಶೋಕ್ ಖೇಣಿಗೆ ಖೆಡ್ಡಾ ತೋಡಲು ಸರ್ಕಾರ ಮುಂದಾಗಿದೆ. ರೈತರಿಗೆ ಹೆಚ್ಚು ಪರಿಹಾರ ಕೊಡದಿದ್ರೆ ಭೂಮಿ ವಶಪಡಿಸಿಕೊಳ್ತೀವಿ ಎಂದು ಎಸ್ಟಿ ಸೋಮಶೇಖರ್ ಹೇಳಿದ್ದಾರೆ.
ಅವರು ಕೊಡದೇ ಹೋದ ಪಕ್ಷದಲ್ಲಿ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಮಾಡಿ ವಾಪಸ್ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ಇವತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಮಾಡಿದ್ದೇವೆ.
ಜನಾರ್ದನ ರೆಡ್ಡಿಯವರ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ ಫುಟ್ಬಾಲ್ ಚಿಹ್ನೆ ನೀಡಲಾಗಿದೆ. ಬೆಂಗಳೂರಿನಲ್ಲಿ ರೆಡ್ಡಿ ಚಿಹ್ನೆ ಹಾಗೂ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಗದಗದ ಕಂದಾಯ ಗ್ರಾಮಗಳ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ರಣಾಂಗಣವಾಯಿತು. ಹಕ್ಕುಪತ್ರ ವಿತರಣೆಯಲ್ಲಿ ಜಿಲ್ಲಾಡಳಿತ ರಾಜಕೀಯ ಮಾಡಿದೆ. ಬಿಜೆಪಿಯವರಿಗಷ್ಟೇ ಹಕ್ಕುಪತ್ರ ಕೊಡ್ತಿದ್ದಾರೆ ಅಂತ ಅಡವಿ ಸೋಮಾಪುರ ತಾಂಡಾ ಜನ ಗಲಾಟೆ ಮಾಡಿದ್ರು. ಇದು ಇವತ್ತಿನ ರಾಜ್ಯ ಚುನಾವಣಾ ಅಖಾಡದ ಪ್ರಮುಖ ಸುದ್ದಿಗಳು. Bureau report, news eighteen.
Rahul ಅನರ್ಹತೆಯ ಅದಾನಿ ಹಗರಣ, ದ್ವೇಷ ರಾಜಕಾರಣದ ಆರೋಪ ಪ್ರತ್ಯಾರೋಪಗಳಿಗೆ ಸಂಸತ್ ಕಲಾಪ ಹಾಳಾಗೋಯಿತು. ಈ ಮಧ್ಯೆ ರಾಹುಲ್ ಮನೆ ಖಾಲಿಗೆ ನೋಟಿಸ್ ಕೊಟ್ಟಿರೋದು ದೊಡ್ಡ ಬಿರುಗಾಳಿಯನ್ನ ಎಬ್ಬಿಸ್ತಾ ಇದೆ.
ದೆಹಲಿ ಮನೆ ಖಾಲಿ ಮಾಡಿ, ರಾಹುಲ್ ಗಾಂಧಿಗೆ ನೋಟಿಸ್. ಈ ನಡುವೆ ಅನರ್ಹಗೊಂಡಿರುವ ಸಂಸದ ರಾಹುಲ್ ಗಾಂಧಿಗೆ ತಮ್ಮ ನಿವಾಸ ಖಾಲಿ ಮಾಡುವಂತೆ ಸಂಸತ್ನ ಹೌಸಿಂಗ್ ಕಮಿಟಿ ನೋಟಿಸ್ ನೀಡಿದೆ. ಇದು ಮತ್ತೊಂದು ಸುತ್ತಿನ ಜಟಾಪಟಿಯಾಗುವ ಸಾಧ್ಯತೆಯನ್ನ ತೆರೆದಿಟ್ಟಿದೆ. ಕಾನೂನು ಪ್ರಕಾರ ಆರು ತಿಂಗಳು ಸಮಯವಿದ್ದು ಕಾನೂನು ಹೋರಾಟಕ್ಕೂ ಕಾಂಗ್ರೆಸ್ ಮುಂದಾಗಿದೆ. ಸಂಸತ್ ಒಳಗೂ ಹೊರಗೂ ಕಪ್ಪು ಕೂಗು. ದೆಹಲಿಯಲ್ಲಿ ಕಾಂಗ್ರೆಸ್ ಸಂಸದರು, ನಾಯಕರೆಲ್ಲ ಕಪ್ಪು ಬಟ್ಟೆ ಧರಿಸಿ ಮೋದಿ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದರು. ಲೋಕಸಭೆಯಲ್ಲಿ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿಯಾಗಿ ಕಾಂಗ್ರೆಸ್ ಹಾಗೂ ಡಿಎಂಕೆ ಸೇರಿದಂತೆ ಮಿತ್ರ ಪಕ್ಷಗಳ ಸಂಸದರು ಕಪ್ಪು ಬಟ್ಟೆ ಧರಿಸಿ ಘೋಷಣೆ ಕೂಗಿದ್ರು. ಲೋಕಸಭೆ ಕಲಾಪದ ಬಾವಿಗಿಳಿದು ಸ್ಪೀಕರ್ ವಿರುದ್ಧ ಘೋಷಣೆ ಕೂಗಿದ್ರು. ಸ್ಪೀಕರ್ ಚೇರ್ ಮೇಲೆ ಹಾಳೆಗಳನ್ನ ತೂರಿದ್ರು. ಇದರಿಂದ ಮತ್ತೆ ಕಲಾಪವನ್ನ ಸ್ಪೀಕರ್ ಓಂ ಬಿರ್ಲಾ ಮುಂದೂಡಬೇಕಾಯಿತು.
गरिमा से चलाना चाहता हूं। सदन की कार्रवाई चार बजे तक।
ರಾಜ್ಯಸಭೆಯಲ್ಲಿಯೂ ಇಂಥದ್ದೇ ದೃಶ್ಯ. ಕಲಾಪಕ್ಕೆ ಸಹಕರಿಸದೆ ರಾಹುಲ್ ಗಾಂಧಿ ಪರ ಮತ್ತು ಅದಾನಿ ವಿರುದ್ಧ ಪ್ರತಿಭಟನೆ ಧಿಕ್ಕಾರದ ಕೂಗೆಬ್ಬಿಸಿದ್ರು. ಖರ್ಗೆ ಕೂಡ ಕಪ್ಪು ಬಟ್ಟೆ ಹಾಗೂ ಕಪ್ಪು ಪೇಟ ಧರಿಸಿ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು.
कि डेमोक्रेसी को बचाओ, संविधान को बचाओ, कानून के तहत हुकूमत करो तो देश में डेमोक्रेसी बर्बाद हो जाएगी और किसी को आजादी नहीं रहेगी, ना बोलने की आजादी, ना अपने कहने की आजादी नहीं रहेगी। और जो अदानी आज इतना बड़ा आदमी बन गया है, उसके बारे में सरकार क्यों चुप है?
ವಿವಾದಕ್ಕೆ ನಾಂದಿ ಹಾಡಿದ ಯುವ ನಾಯಕ. ಒಂದೆಡೆ ಕಾಂಗ್ರೆಸ್ ಘಟಾನುಘಟಿ ನಾಯಕರು ಪ್ರತಿಭಟನೆ ನಡೆಸ್ತಿದ್ರೆ, ಇಂದು ವಿವಾದದ ಮೂಲಕ ಚರ್ಚೆಗೆ ಕಾರಣವಾಗಿದ್ದು ಮಾತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ್ ಬಿವಿ.
लोग दो हज़ार चौदह में कहते थे महंगाई को डयन बना के बिठा दिया करके। वो स्मृति ईरानी थोड़ा गूंगे बेरी हो गया। मैं उनको कहना चाहता हूं, उसी डयान को, महंगाई डयान को डार्लिंग बना के बेडरूम में बिठाने का काम किया है।
ಬಿವಿ ಶ್ರೀನಿವಾಸ್ ಹೇಳಿಕೆ ವಿವಾದಕ್ಕೆ ಕಾರಣವಾಗಿದ್ರೆ, ಇನ್ನೊಂದ್ ಕಡೆ ದೇಶದ ಹಲವೆಡೆ ಪ್ರತಿಭಟನೆ ತೀವ್ರವಾಗ್ತಿದೆ. ಕೇರಳದಲ್ಲಿ ಪ್ರತಿಭಟನಾ ನಿರತ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಆಗಿದೆ. Bureau report, news eighteen.